Hello friends, delicious food vlog YouTube ಚಾನಲ್ಗೆ ನಿಮ್ಮೆಲ್ಲರಿಗೂ welcome. ನಾನಿವತ್ತು ನಮ್ಮ ಕರ್ನಾಟಕ ಸ್ಪೆಷಲ್ ಮುದ್ದೆ ಮತ್ತು ಉಪ್ಸಾರು ಹೇಗೆ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ ಇಲ್ಲಿ. ಇದರಲ್ಲೇನು ಸ್ಪೆಷಲ್ ಅಂತೀರಾ? ಕರ್ನಾಟಕದಲ್ಲಿ ಇದೇ ಸ್ಪೆಷಲ್ ಕಣ್ರಿ. ಹಾಗೆ ತುಂಬಾ ಹೆಲ್ದಿಯಾಗಿರೋ ಫುಡ್ಡು. ನೀವು ಡೈಲಿ ಡಯಟಲ್ಲಿ ಇದನ್ನು ಆ್ಯಡ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು ಹೆಲ್ತಿಗೆ. ಈಗ ನಾವು ಫಸ್ಟಿಗೆ ಮುದ್ದೆ ಹೇಗೆ ಮಾಡೋದಂತ ನಾನು ಹೇಳ್ಕೊಡ್ತಾ ಇದ್ದೀನಿ ಇಲ್ಲಿ. ನೀವು ಫಸ್ಟು ಒಂದು ಪಾತ್ರೆಯಲ್ಲಿ ನೀರನ್ನು ಇಟ್ಕೊಳ್ಬೇಕು. ಒಂದು ಎರಡು ಗ್ಲಾಸು ಅಥವಾ ಮೂರು ಗ್ಲಾಸು ನೀರನ್ನು ಹಾಕ್ಕೊಳ್ಳಿ. ಹಾಗೆ ಇನ್ನೊಂದು ಬೌಲಲ್ಲಿ ಸ್ವಲ್ಪ ಹಿಟ್ಟನ್ನು, ರಾಗಿ ಹಿಟ್ಟನ್ನು ನೀರಲ್ಲಿ ಕದ್ರಿಬಿಟ್ಟು ಅದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನಿಮಗೆ ಮುದ್ದೆ ಗಂಟಾಗಿಬಿಡುತ್ತೆ. ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ನೀವು ಒಂದು ಬೌಲಷ್ಟು ರಾಗಿ ಹಿಟ್ಟನ್ನು ಕುದಿಯೋ ನೀರಲ್ಲಿ ಹಾಕ್ಕೊಳ್ಬೇಕು ಈ ರೀತಿ. ಇದು ಚೆನ್ನಾಗಿ ಬೇಯಬೇಕು. ನಿಮಗೆ ಒಂದು ಫೈವ್ ಮಿನಿಟ್ಸ್ ಆರ್ ಫೈವ್ ಮಿನಿಟ್ಸ್ಗಿಂತ ಜಾಸ್ತಿನೇ ಬೇಯಬೇಕು. ಆವಾಗ ನಿಮಗೆ ಮುದ್ದೆ ಅಂಟು ಅಂಟಾಗೋದಿಲ್ಲ, ಚೆನ್ನಾಗಿ ಹದವಾಗಿ ಬರುತ್ತೆ. ಅದೆಲ್ಲ ಚೆನ್ನಾಗಿ ಬೆಂದ ಮೇಲೆ ನೀವು ಒಂದು ಮುದ್ದೆ ಕೋಲು ಇರುತ್ತೆ, ಅದರ್ವೈಸ್ ನೀವು ಸೌಟಲ್ಲಿ ಕೂಡ ತಿರುಗ್ಬೋದು. ಚೆನ್ನಾಗಿ ತಿರುಗಬೇಕು, ಮುದ್ದೆ ಗಂಟಾಗದೇ ಇರೋ ಥರ. ಈ ರೀತಿ ಮುದ್ದೆ ಚೆನ್ನಾಗಿ ತಿರುಗಿದ ಮೇಲೆ ನೀವು ಅದನ್ನು ಒಂದು ಸಣ್ಣ ಪ್ಲೇಟಲ್ಲಿ ಈ ರೀತಿ ಮುದ್ದೆಗಳನ್ನ ಮಾಡ್ತಾ ಹೋಗಬೇಕು. ಮುದ್ದೆ ಗಂಟಾಗಬಾರ್ದು ಅಂದರೆ ಅದಕ್ಕೆ ಸ್ವಲ್ಪ ಒಂದು ಸ್ಪೂನು ಎಣ್ಣೆನ ಹಾಕ್ಕೊಳ್ಬೇಕು. ಹಾಗೆ ರುಚಿಗೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಳ್ಬೇಕು. ನಾವಿಲ್ಲಿ ಉಪ್ಸಾರನ್ನ ಮಾಡ್ಕೊಂಡಿದ್ದೀವಿ. ಈಗ ತೊಗರಿಕಾಳು ಸೀಸನ್ ಇರೋದ್ರಿಂದ ಸ್ವಲ್ಪ ತೊಗರಿಕಾಳು ಹಾಗೆ ಅದ್ರ ಜೊತೆ ಬದನೆಕಾಯಿನ ಕಟ್ ಮಾಡಿ ಉಪ್ಪು ಹಾಕಿ ಒಂದು ಎರಡು ಮೂರು ವಿಷಲ್ ಕೂಗಿಸಿ ಇಟ್ಕೊಂಡಿದ್ದೀವಿ. ತುಂಬಾ ಚೆನ್ನಾಗಿರುತ್ತೆ. ಹಸಿ ಕಾಳಲ್ಲಿ ಉಪ್ಸಾರು ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ಈಗ ಇದಕ್ಕೆ ಬೆಂದಿರೋಂಥ ಕಾಳು ಮತ್ತು ಬದನೆಕಾಯಿ ಜೊತೆ ಜೀರಿಗೆ ಮತ್ತು ಮೆಣಸಿನ್ಕಾಯಿನ ಹಾಕಿ ರುಬ್ಬಿಟ್ಟು ಸಾಂಬಾರು ಜೊತೆಗೆ ಮಿಕ್ಸ್ ಮಾಡಿದ್ರೆ ನಿಮ್ಮ ಉಪ್ಸಾರು ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಇರುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಒಗ್ಗರಣೆನ ಹಾಕಬೇಕು. ಈಗ ನಾವಿಲ್ಲಿ ಬಾಣಲಿನಲ್ಲಿ ಒಂದು ಎರಡು ಸ್ಪೂನ್ ಎಣ್ಣೆನ ಹಾಕ್ಕೊಂಡಿದ್ದೀವಿ. ಇದಕ್ಕೆ ಸಾಸಿವೆ ಮತ್ತು ಕಡಲೆಬೇಳೆನ ಹಾಕ್ಕೊಂಡಿದ್ದೀವಿ. ಇದಕ್ಕೆ ನಾವು ಒಣಮೆಣ್ಸೆ ಹಣ್ಣನ್ನು ಕೂಡ ಹಾಕ್ಕೊಳ್ಬೇಕು. ಹಾಗೆ ಒಂದೆರಡು ಬೆಳ್ಳುಳ್ಳಿನ ಕೂಡ ಹಾಕ್ಕೊಳ್ಬೇಕು. ಚೆನ್ನಾಗಿ ಇದನ್ನು ಒಗ್ಗರಣೆ ಆದಮೇಲೆ ಈ ಸಾಂಬಾರಿಗೆ ಮಿಕ್ಸ್ ಮಾಡಿಕೊಂಡ್ರೆ ನಿಮ್ಮ ಉಪ್ಪು ಸಾಂಬಾರು ರೆಡಿ ಆಗುತ್ತೆ. ಇದಕ್ಕೆ ಇನ್ನೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಕೂಡ ಬೇಕಾಗಿಲ್ಲ. ತುಂಬಾ ಟೇಸ್ಟಿಯಾಗಿರುತ್ತೆ, ಖಾರವಾಗಿ ಕೂಡ ಇರುತ್ತೆ. ಚಳಿನಲ್ಲಿ ಉಪ್ಸಾರು ಮುದ್ದೆ ಮಾಡ್ಕೊಂಡು ತಿಂತಾಯಿದ್ರೆ ಅದರ ಮಜಾನೇ ಬೇರೆ. ಈಗ ನಮ್ಮ ಮನೆಯಲ್ಲಿ ಇದೊಂದು ಸ್ಪೆಷಲ್ ಏನಂದರೆ ಮಜ್ಜಿಗೆ ಮೆಣಸಿನ್ಕಾಯಿ ಅಂತ ನಿಮಗೆ ಗೊತ್ತಿರ್ಬೋದು. ಈ ಮಜ್ಜಿಗೆ ಮೆಣಸಿನ್ಕಾಯಿನ ಸೈಡ್ಸಲ್ಲಿ ಹಾಕ್ಕೊಂಡ್ರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ.
ಮುದ್ದೆ ಜೊತೆಗೆ, ಮುದ್ದೆ ಉಪ್ಸಾರು ಜೊತೆಗೆ ಈ ಮಜ್ಜಿಗೆ ಮೆಣಸಿನ್ಕಾಯಿ ಇದ್ದರೆ ಇನ್ನೂ ಟೇಸ್ಟು ಡಬಲ್ ಆಗುತ್ತೆ. ಈ ಸಾಂಬಾರಿಗೆ ಹುಣಸೆಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪು, ಮಜ್ಜಿಗೆ ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಕಿವುಚಿ ಮುದ್ದೆನ ನುಂಗ್ತಾ ಇದ್ದರೆ ತುಂಬಾ ಸಖತ್ತಾಗಿರೋ ಟೇಸ್ಟು. ಜೊತೆಗೆ ಮಾವಿನಕಾಯಿ ಕಟ್ ಮಾಡಿ ಅದಕ್ಕೆ ಉಪ್ಪು ಖಾರ ಹಾಕ್ಕೊಂಡು ಜೊತೆನಲ್ಲಿ ತಿಂತಾಯಿದ್ರೆ ಸೂಪರಾಗಿರುತ್ತೆ. ಸೊ ನಮ್ಮ ಯಾಕಿನ್ನ ವೆಯ್ಟ್ ಮಾಡ್ತಿದ್ದೀರಾ? ನೀವು ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.